ವೀಕ್ಷಕರೇ, ಕಾಲೇಜು ಶಿಕ್ಷಣ ಇಲಾಖೆ ಆಯುಕ್ತರ ಕಚೇರಿಯಿಂದ ಆಲ್ಮೋಸ್ಟ್ ಆಲ್ ಬ್ಯಾಂಕ್ಗಳಿಗೆ ಒಂದು ಲೆಟರ್ ಹೋಗಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಏನು ಗೆಸ್ಟ್ ಫ್ಯಾಕಲ್ಟಿಯನ್ನು ಒಳಗೊಂಡಂತೆ ಇನ್ನಿತರ ಕೆಲವು ಸ್ಟಾಫ್ಗಳಿದ್ದಾರೋ ಕಾಲೇಜು ಶಿಕ್ಷಣ ಇಲಾಖೆ ವ್ಯಾಪ್ತಿಯಲ್ಲಿ, ಅವ್ರಿಗೆ ಜೀರೋ ಬ್ಯಾಲೆನ್ಸ್ನಲ್ಲಿ ಅಕೌಂಟನ್ನು ತೆರಿಬೇಕು, ನಾವು ಒಂದು ಪ್ರಪೋಸಲ್ನ ಕೊಡ್ತಾ ಇದ್ದೀವಿ, ನೀವು ಇದಕ್ಕೆ ಸಂಬಂಧಪಟ್ಟಂತ ವಿಚಾರವನ್ನ ನಮ್ಮ ಜೊತೆ ಕುಳಿತುಕೊಂಡು ಮಾತಾಡಿ ಕೆಲವು ಬೆನಿಫಿಟ್ಗಳನ್ನ ನಮ್ಮ ಎಂಪ್ಲಾಯಿಗೆ ಕೊಡಬೇಕಾಗಿದೆ ಎಂಬುದಾಗಿ ಹೇಳಿ ಈ ಒಂದು ಲೆಟರ್ನ 13/10/2025ರಂದು ಬಿಡುಗಡೆ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಇದೊಂದು ಶುಭ ಸುದ್ದಿನೇ ಅಂತ ಹೇಳಬೇಕು. ಏನ್ ಗೆಸ್ಟ್ ಫ್ಯಾಕಲ್ಟಿಯನ್ನು ಒಳಗೊಂಡಂತೆ ಇತರ ಎಂಪ್ಲಾಯಿಗೆ ಒಂದಷ್ಟು ಫೆಸಿಲಿಟಿಯನ್ನ ಕೊಡಿಸ್ಲಿಕ್ಕೆ bank ಅನ್ನ ಅಪ್ರೋಚ್ ಮಾಡ್ತಾ ಇದ್ದಾರೆ. ಬನ್ನಿ, ಏನೇನ್ ಕೇಳ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗೋಣ. ಸಬ್ಜೆಕ್ಟ್ ಹೀಗಿದೆ: Request for proposal for employee salary account with insurance and banking facilities ಅಂತ ಕೇಳಿದ್ದಾರೆ. ಇದು ಬೆಸ್ಟ್ ವೇ. ಅಕೌಂಟ್ ಏನೋ ಓಪನ್ ಮಾಡಿಕೊಡ್ತಾರೆ, ಆದರೆ insurance ಇರಬೇಕು, ಬ್ಯಾಂಕ್ನಲ್ಲಿ ಫೆಸಿಲಿಟಿಗಳನ್ನ ಕೊಡ್ಬೇಕು ಅವ್ರಿಗೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇದನ್ನ ಕೊಡ್ತಿದ್ದಾರೆ. ಬಹುತೇಕವಾಗಿ ಯಾವುದೇ bank ಹೋದರೆ ಯಾವುದೇ ಲೋನ್ಗಳು ಇವು ಈ ಏನು guest faculty ಅಂತಿದ್ದಾರೆ ಇವರಿಗೆ ಕಷ್ಟ ಆಗ್ತಾ ಇತ್ತು. ಆದರೆ ಈ ಒಂದು ನಡೆ ಬಹುತೇಕವಾಗಿ ಇವರಿಗೆ ಉಪಯೋಗ ಆಗುವ ಹಾಗೆ ಇದೆ. ಅದನ್ನ ಮಾನ್ಯ ಆಯುಕ್ತರು ಮಾಡಿಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನೋಡ್ಬೋದು. ಹೇಳಿದ್ದಾರೆ ಸ್ಕೋಪ್ ಆಫ್ ಪ್ರಪೋಸಲ್ ಅಂತ. ಏನದು? Employee salary account services, zero balance salary account for all employees, instant salary credits and easy payroll processing, mobile and online banking service for convenient access ಎಂಬುದಾಗಿ ಕೇಳಿದ್ದಾರೆ. ಇನ್ ನೆಕ್ಸ್ಟ್ insurance ಬೆನಿಫಿಟ್ ಏನ್ ಕೊಡಬೇಕು ಅಂತ ಕೇಳಿದ್ದಾರೆ ನೋಡಿ. ಪರ್ಸನಲ್ ಆಕ್ಸಿಡೆಂಟ್ insurance ಕೊಡಬೇಕು, coverage for accident with specific details on benefits and maximum coverage limits ಅಂತ ಕೇಳಿದ್ದಾರೆ. Then term life insurance ಕೂಡ ಕೇಳಿದ್ದಾರೆ. Coverage that provides a financial safety net for a employee's family in the event of unforeseen circumstance ಅಂತ ಕೇಳಿದ್ದಾರೆ. Then health insurance ಕೂಡ ಕೇಳಿದ್ದಾರೆ. Health coverage that includes hospitalization benefits, critical illness coverage and options for family coverage. ಇದು ಒಂದು ಒಳ್ಳೆಯ ಬೆನಿಫಿಟ್ಸ್. ಏನು guest faculty ಮತ್ತು ಇತರೆ ಎಂಪ್ಲಾಯಿಗಳಿದ್ದಾರೋ ಇದು ಬೇಕಾದಂಥದ್ದು. ಯಾಕಂತ ಹೇಳಿದ್ರೆ ಬಹುತೇಕವಾಗಿ ಫೆಸಿಲಿಟಿ ಇರಲಿಲ್ಲ. ಯಾವುದೇ ಒಂದು ತೊಂದರೆಗೆ ಒಳಗಾದಂಥ ಸಂದರ್ಭದಲ್ಲಿ ಗೆಸ್ಟ್ ಫ್ಯಾಕಲ್ಟಿಗೆ ತನ್ನ ಕೈಲಿಂದ ಖರ್ಚು ಮಾಡಿಕೊಂಡು ಹೆಚ್ಚು ಖರ್ಚಿಗೆ ಬಂದಂಥ ಸಂದರ್ಭದಲ್ಲಿ ಸಾಲ ಸೋಲ ಮಾಡಿ ಹೋಗಬೇಕಾಗಿತ್ತು. ಕೆಲವು ಇನ್ಶೂರೆನ್ಸ್ಗಳು ಸಿಗೋದ್ರಿಂದ ಬೆನಿಫಿಟ್ ಅಂತೂ ಇದ್ದೇ ಇರುತ್ತೆ. ಇನ್ನು ಬ್ಯಾಂಕಿಂಗ್ ಫೆಸಿಲಿಟಿನೂ ಕೂಡ ಕೇಳಿದ್ದಾರೆ. ಬಹುತೇಕವಾಗಿ ಬ್ಯಾಂಕಲ್ಲಿ ಏನೇನು ಫೆಸಿಲಿಟಿ ಸಿಗಬೇಕು ಅದು ಸಿಗಬೇಕು ಅಂತ ಕೇಳಿದ್ದಾರೆ. ಅದರಲ್ಲಿ personal loans, home loans etcetera ಅಂತ ಕೂಡ ಕೇಳ್ಕೊಂಡಿದ್ದಾರೆ. ಜೊತೆಗೆ access to ATM and debit card facility without any annual fees ಅಂತ ಕೇಳ್ಕೊಂಡಿದ್ದಾರೆ. ಇದು ಒಂದು ಒಳ್ಳೇದು. ಯಾಕೆಂದ್ರೆ ಬ್ಯಾಂಕಲ್ಲಿ ನಿಮಗೆ ಗೊತ್ತಾಗೆ ಆ ಫೀಸು ಈ ಫೀಸು ಅಂತೇಳಿ ಮೆಸೇಜ್ ಬರ್ತಾನೆ ಇರ್ತವೆ.
ಇದು ಯಾವುದೇ ಫೀಸ್ ಹಾಕ್ತೇನೆ ನೀವು ಫೆಸಿಲಿಟಿಯನ್ನು ಕೊಡಬೇಕು ಎಂಬುದಾಗಿ ಕೇಳಿದ್ದಾರೆ. Then proposal requirements ಅನ್ನ ನೋಡಿ ಕೇಳಿದ್ದಾರೆ. Your proposal should outline the following ಅಂತ ಕೇಳಿದ್ದಾರೆ. ಏನದು? Details of each insurance coverage option, coverage limits and any exclusions ಅಂತಲೂ ಕೂಡ ಕೇಳಿದ್ದಾರೆ. Then terms and conditions associated with the banking facilities and services offered ಇದನ್ನು ಕೂಡ ಕೇಳ್ಕೊಂಡಿದ್ದಾರೆ. Any additional value added services or benefits available exclusively to corporate salary accounts holder. Corporate salary account ಹೋಲ್ಡರ್ಸ್ಗೆ ಏನು ಬೆನಿಫಿಟ್ಸ್ ಇದೆಯೋ ಆ ಥರ ಏನಾದರೂ ಬೆನಿಫಿಟ್ಸು ಸರ್ವಿಸಸ್ಸು ಸಿಗೋ ರೀತಿಯಲ್ಲಿ ಇರಬೇಕು ಎಂಬುದಾಗಿ ಕೇಳ್ಕೊಂಡಿದ್ದಾರೆ. Then pricing structure including any special rates, discounts or waived fee for our employee ಅಂತಲೂ ಕೂಡ ಕೇಳ್ಕೊಂಡಿದ್ದಾರೆ. ಇವೆಲ್ಲವೂ ಕೂಡ ಒಂದು ರೀತಿಯಾದ ಒಳ್ಳೆಯ ಬೆಳವಣಿಗೆ ರೀತಿಯಲ್ಲಿ ಅಥವಾ ಏನು ಎಂಪ್ಲಾಯಿ ಇದ್ದಾರೋ, guest faculty or other employee ಇದ್ದಾರೋ ಅವರಿಗೆಲ್ಲ ಉಪಯೋಗ ಆಗುವ ರೀತಿಯಲ್ಲೇ ಇವಿವೆ ಅಂತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿದೆ. ಇನ್ನು ಸಬ್ಮಿಷನ್ ಆಫ್ ಗೈಡ್ಲೈನ್ ಅಂತ ಕೇಳ್ತಾರೆ. Kindly submit your proposal in person for discussion with the Deputy General Manager on 22nd October 2025 at 11 AM. The proposal should be submitted to the following address ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಈ ಟೈಮ್ನಲ್ಲಿ ನೀವು ಡೆಪ್ಯೂಟಿ ಜನರಲ್ ಮ್ಯಾನೇಜರ್ ಜೊತೆ ಭೇಟಿಯಾಗಿ ನೀವು ಡಿಸ್ಕಷನ್ ಮಾಡಿ ಏನು ನಿಮ್ಮ ಪ್ರಪೋಸಲ್ ಇದೆ ಅದನ್ನ ನೀವು ಸಬ್ಮಿಟ್ ಮಾಡ್ಬೋದು ಎಂಬುದಾಗಿ ಹೇಳಿದ್ದಾರೆ. ಯಾರಿಗೆ ಸಬ್ಮಿಟ್ ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಅಡ್ರೆಸ್ ಆಗಿ ಕೊಟ್ಟಿದ್ದಾರೆ. The Commissioner, Department of Collegiate and Technical Education, ಉನ್ನತ ಶಿಕ್ಷಣ ಸೌಧ, ಶೇಷಾದ್ರಿ ರೋಡ್, ಬೆಂಗಳೂರು. ಈ ಅಡ್ರೆಸ್ ಕೂಡ ನೀವು ಸಬ್ಮಿಟ್ ಮಾಡಬೇಕು ಎಂಬುದಾಗಿ ಹೇಳಿದ್ದಾರೆ. ಇನ್ನು ಇವಾಲ್ಯುಯೇಷನ್ ಕ್ರೈಟೀರಿಯಾವನ್ನು ಕೂಡ ಕೊಟ್ಟಿದ್ದಾರೆ. Proposal will be evaluated based on the following criteria ಅಂತ ಹೇಳ್ತಾರೆ. Employee benefits, term insurance, health insurance, personal accident insurance and additional facilities that enhance the value of service to employee. ಈ ಬೆನಿಫಿಟ್ ಅನ್ನ ಹೊಂದಿರಬೇಕು, ಈ ಕ್ರೈಟೀರಿಯಾ ಒಳಗಡೆ ಇರಬೇಕು, ಇವೆಲ್ಲವೂ ಇದ್ರೆ ಕನ್ಸಿಡರೇಷನ್ ಜಾಸ್ತಿ ಆಗುತ್ತೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಇನ್ನು ಎಕ್ಸ್ಪೀರಿಯನ್ಸ್ ಅಂಡ್ ರಿಲಯಬಿಲಿಟಿ ಅಂತ ಹೇಳ್ತಾರೆ. Bank's track record in handling corporate salary accounts and employee satisfaction ಎಂಬುದಾಗಿ ಕೂಡ ಕೇಳ್ಕೊಂಡಿದ್ದಾರೆ. ಈ ಥರದಲ್ಲಿ ನಿಮ್ಮ ಅಕೌಂಟ್ ಇರಬೇಕು, ಇದು ಬೆನಿಫಿಟ್ ಆಗಿ ಇರಬೇಕು ನಮ್ಮ ಎಂಪ್ಲಾಯಿಗೆ ಎಂಬುದಾಗಿ ಕೇಳ್ಕೊಳ್ತಾರೆ. Then implementation plan, clarity and feasibility of the implementation plan and onboarding process ಎಂಬುದಾಗಿ ಹೇಳ್ತಾರೆ. Then service offering quality ಹೇಳ್ತಾರೆ. The comprehensiveness and suitability of salary account and insurance services ಅಂತ ಕೇಳ್ತಾರೆ. ಇವೆಲ್ಲವನ್ನು ಕೂಡ ಕ್ರೈಟೀರಿಯಾ ಆಗಿ ಅವರು ಕೊಟ್ಟಿದ್ದಾರೆ. ಇವೆಲ್ಲವೂ ಇದ್ರೆ ಹೆಚ್ಚು ಕನ್ಸಿಡರಬಲ್ ಆಗುತ್ತೆ. ಈ ರೀತಿಯಾಗಿ ನೀವು ಅಕೌಂಟ್ ಅನ್ನ ಮಾಡ್ಕೊಡ್ಬೇಕಾಗುತ್ತೆ ಎಂಬುದಾಗಿ ಕೇಳ್ಕೊಂಡಿದ್ದಾರೆ. ಜೊತೆಗೆ ನಮ್ಮ ಇಲಾಖೆಯಲ್ಲಿರ್ತಕ್ಕಂಥ ಎಂಪ್ಲಾಯಿ ಏನು ಇದಾರೋ ಅವ್ರಿಗೆ ಅವರೇಜ್ ಸ್ಯಾಲ್ರಿ ಏನ್ ಬರ್ತಾ ಇದೆ, ಜೊತೆಗೆ ಯಾವ್ಯಾವ ಡೆಸಿಗ್ನೇಷನ್ ಅಲ್ಲಿ ಅವ್ರು ಇದ್ದಾರೆ, ಎಷ್ಟೆಷ್ಟು ನಂಬರ್ ಇದ್ದಾರೆ ಅಂತಕ್ಕಂಥ ಒಂದು ಸ್ಟ್ಯಾಟಿಸ್ಟಿಕ್ಸ್ ಕೂಡ ಇಲ್ಲಿ ಚಾರ್ಟ್ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಅದ್ರಲ್ಲಿ ನೋಡೋಣ ಬನ್ನಿ. ಡಿ ಗ್ರೂಪ್ ನೌಕರರು 1397 ಮಂದಿ ಇದ್ದಾರಂತೆ. ಅವರು 14,000ದಿಂದ 18,000ದವರೆಗೆ ಸ್ಯಾಲ್ರಿ ತಗೊಳ್ತಾರಂತೆ. Then data entry operator ಇದ್ದಂತೆ 102 ಇದ್ದಾರಂತೆ. ಅವರು 14,000ದಿಂದ 18,000 ತಗೊಳ್ತಾರಂತೆ. ಇನ್ನು ಡ್ರೈವರ್ಸ್ ಇದ್ದಾರಂತೆ 5 ಮಂದಿ, ಅವರು 14ರಿಂದ 18,000 ಸಂಬಳ ತಗೊಳ್ತಾರಂತೆ. ಇನ್ನು guest faculty ಮೊದಲನೇವ್ರನ್ನ ಹೇಳ್ತಾರೆ 2,300 ಇದ್ದಾರೆ, ಅವರು 35,000ದಿಂದ 40,000 ತಗೊಳ್ತಾರೆ ಎಂಬುದಾಗಿ ಹೇಳ್ತಾರೆ. ಇನ್ನು ನಂತರದ guest faculty ಇದ್ದಾರೆ, ಅವರು 3,500 ಇದ್ದಾರೆ, ಅವರು 30,000ದಿಂದ 35,000 ಸ್ಯಾಲರಿನ ತಗೊಳ್ತಾರೆ ಎಂಬುದಾಗಿ ಹೇಳಿದ್ದಾರೆ. ಇನ್ನು guest faculty ಇನ್ನೂ ಒಂದಷ್ಟು ಜನ ಇದ್ದಾರೆ, ಅವರು 2,200 ಇದ್ದಾರೆ, ಅವರು 21,000ದಿಂದ 30,000ದವರೆಗೂ ಕೂಡ ಸ್ಯಾಲರಿಯನ್ನು ತಗೊಳ್ತಾರೆ ಅಂತ ಹೇಳಿದ್ದಾರೆ. ಇನ್ನು guest faculty ಇದ್ದಾರೆ, ಅವರು 2,500 ಇದ್ದಾರೆ, ಅವರು ಲೆಸ್ ದೆನ್ 21,000 ತಗೊಳ್ತಾರೆ ಎಂಬುದಾಗಿ ಹೇಳಿದ್ದಾರೆ. ಟೋಟಲ್ ಆಗಿ ಅವರು 12,004 ಮಂದಿ ಎಂಪ್ಲಾಯಿ ನಮ್ಮಲ್ಲಿ ಸದ್ಯಕ್ಕೆ ಒಂದು ಅವರೇಜ್ ಆಗಿ ಇದ್ದಾರೆ. ಇವರೆಲ್ಲರಿಗೂ ಕೂಡ ಅಕೌಂಟ್ ಬೇಕಾಗತ್ತೆ, ಅಂದ್ರೆ ಫ್ಲೆಕ್ಸಿಬಿಲಿಟಿ ಅಕೌಂಟು ಮತ್ತೆ ಫೆಸಿಲಿಟಿ ಇರ್ತಕ್ಕಂಥ ಅಕೌಂಟ್ ಬೇಕಾಗತ್ತೆ. ನೀವು ಇದನ್ನೆಲ್ಲವನ್ನ ಕವರ್ ಮಾಡ್ಕೊಡ್ತೀರಿ ಅಂತ ಹೇಳಿದ್ರೆ ಮೀಟಿಂಗ್ ಮಾಡ್ತೀವಿ, ಆ ಮೀಟಿಂಗ್ ಇಲ್ಲಿ ಬಂದು ಇದನ್ನೆಲ್ಲವನ್ನ ಕೊಡ್ತೀವಿ ಅಂದರೆ ನಾವು ಆ ಡೀಟೇಲ್ಸ್ನ ನಿಮ್ಗೆ ಕೊಟ್ಟು ಅಕೌಂಟ್ ಕ್ರಿಯೇಟ್ ಆಗುವಾಗೆ ನಾವು ನೋಡ್ಕೋತೀವಿ ಎಂಬುದಾಗಿ ಹೇಳಿದ್ದಾರೆ. ಒಟ್ಟಾರೆಯಾಗಿ ಮಂಜುಶ್ರೀ ಮೇಡಮ್ ಅವರು ಆಯುಕ್ತರು, ಕಾಲೇಜು ಶಿಕ್ಷಣ ಇಲಾಖೆ ಒಂದು ಒಳ್ಳೆಯ ಸ್ಟೆಪ್ ಅನ್ನ ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ ಎಷ್ಟೋ ಗೆಸ್ಟ್ ಫ್ಯಾಕಲ್ಟಿಗೆ ಅಥವಾ ಬೇರೆ ಎಂಪ್ಲಾಯಿಗೆ ಕೆಲವು ಫೆಸಿಲಿಟಿಗಳೇ ಇರಲಿಲ್ಲ. ಈಗ ಆ ಫೆಸಿಲಿಟಿ ಸಿಕ್ಕಿದ್ರೆ ಎಲ್ಲ ಒಂದ್ ಕಡೆ ಅವರು ಒಂದ್ ಸ್ವಲ್ಪ ಉಸಿರಾಟವನ್ನ ಈಸಿಯಾಗಿ ಆಡ್ಬೋದು, ಆ ರೀತಿನಲ್ಲಿ ಆಗುತ್ತೆ ಅಂತಕ್ಕಂಥದ್ದು ಇದೊಂದು ಶುಭ ಸುದ್ದಿ ಅಂತಾನೆ ಹೇಳ್ಬೋದು. ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಮತ್ತೆ ಇದೆಷ್ಟೋ ಮಂದಿಗೆ ಬೇಕಾಗುತ್ತೆ ಶೇರ್ ಮಾಡಿ, ಮತ್ತೇನಾದ್ರು ಕೇಳಬೇಕು ಅಂತ ಹೇಳಿದ್ರೆ ಒಂದು ಕಾಮೆಂಟ್ ಮಾಡಿ ಕೇಳಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.